ಅನೇಕ ವರ್ಷಗಳ ಕನಸು ನನಸಾಗಿದೆ. ಕೊಂಡ್ಲಿ ಕ್ರಾಸ್ನಲ್ಲಿ ಹದಿನೈದು ಕೋಟಿ ವೆಚ್ಚದಲ್ಲಿ ರಸ್ತೆ ನಿರ್ಮಾಣ ಕಾಮಗಾರಿಗಳಿಗೆ ಶಾಸಕ ಎಸ್ಆರ್ ಶ್ರೀನಿವಾಸ್ ಗುದ್ದಲಿ ಪೂಜೆ ನೆರವೇರಿಸಿದ್ದಾರೆ. ಇನ್ನೂರ ಆರು ರಸ್ತೆಗೆ ಹೊಂದಿಕೊಂಡಂತೆ ಇರುವ ಕೊಂಡ್ಲಿ ಕ್ರಾಸ್ ಇಂದ ದೊಡ್ಡರಾಂಪುರದವರೆಗೆ ಸುಮಾರು ಇಪ್ಪತ್ತು ವರ್ಷದಿಂದ ರಸ್ತೆ ಕಾಮಗಾರಿ ಆಗದೆ ಜನರ ಗೋಳು ಕೇಳೋರು ಇಲ್ಲದಂತಾಗಿತ್ತು. ಈ ಸಮಸ್ಯೆ ಬಗ್ಗೆ ಸುಮಾರು ದಿನದಿಂದಷ್ಟೇ ರಸ್ತೆ ದುಸ್ಥಿತಿ ಬಗ್ಗೆ ನಮ್ಮ ವಾಹಿನಿ ಸುದ್ದಿ ಪ್ರಸಾರ ಮಾಡಿತ್ತು. ಈ ಹಿನ್ನೆಲೆಯಲ್ಲಿ ತಕ್ಷಣ ಕಾರ್ಯಪ್ರವೃತ್ತಗೊಂಡ ಶಾಸಕರು ಇಂದು ಸುಮಾರು ಹದಿನೈದು ಕೋಟಿ ವೆಚ್ಚದಲ್ಲಿ ರಸ್ತೆಗಳನ್ನ ನಿರ್ಮಾಣ ಮಾಡಲು ಗುದ್ದಲಿ ಪೂಜೆ ನೆರವೇರಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು, ಚಿಕ್ಕನಾಯಕನಹಳ್ಳಿ ಮತ್ತು ಗುಬ್ಬಿ ಗಡಿಭಾಗದ ರಸ್ತೆಗಳನ್ನ ಗಣಿ ಬಾಧಿತ ಪ್ರದೇಶದ ಅಭಿವೃದ್ಧಿಯ ಹಣದಲ್ಲಿ ಅನೇಕ ಕಾಮಗಾರಿಗಳನ್ನ ಮಾಡೋದಾಗಿ ತಿಳಿಸಿದ್ರು. ಈ ವೇಳೆ ಮಾತನಾಡಿದ ಶಾಸಕ ಎಸ್ಆರ್ ಶ್ರೀನಿವಾಸ್ ಅವರು, ಚಿಕ್ಕನಾಯಕನಹಳ್ಳಿ ಮತ್ತು ಗುಬ್ಬಿ ಗಡಿ ಭಾಗದ ರಸ್ತೆಗಳನ್ನ ಗಣಿ ಬಾಧಿತ ಪ್ರದೇಶದ ಅಭಿವೃದ್ಧಿಯ ಹಣದಲ್ಲಿ ಅನೇಕ ಕಾಮಗಾರಿಗಳನ್ನ ಮಾಡುವುದಾಗಿ ತಿಳಿಸಿದರು. ಈ ವೇಳೆ ಸ್ಥಳೀಯ ಮುಖಂಡರುಗಳಾದ ಕೊಂಡ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಲೋಕೇಶ್ ಗೌಡ, ನಾಗರಾಜ್, ದೊಡ್ಡರಾಂಪುರ ಶ್ರೀನಿವಾಸ್, ಮೂಡ್ಲಪ್ಪ, ಗಂಗಾಧರ್ ಮತ್ತಿತರರು ಉಪಸ್ಥಿತರಿದ್ದರು.
ನೂರೈವತ್ತು ಕೋಟಿ ಮೇಲೆ ಆಗುತ್ತೆ.
ಇದು ಯಾವ ಯಾವ ಪಂಚಾಯತ್ಗಳಿಗ?
ಎಲ್ಲ ಇವೆರಡು ಪಂಚಾಯತಿಗೆ ಸೇರುತ್ತೆ, ಕೊಂಡ್ಲಿ ಮತ್ತು ದೊಡ್ಡಗುಣಿ ಪಂಚಾಯತಿ.
ಕೊಂಡ್ಲಿ ಮತ್ತು
ಅಣ್ಣ, ಈ ಕೊಂಡಿ ಕೆರೆಗೆ ನೀರಿದ್ದೀರಾ ಅಥವಾ ನೀರಿಗೆ ಏನಾದ್ರು ಅದಿಲ್ಲ, ಅದು ಸ್ವಲ್ಪ ಅದು ಎದ್ದು ಆಗ್ತಾ ಇದೆ ಅಣ್ಣ.
ಕೊಂಡ್ಲಿ ಕೆರೆ ಎತ್ತಿನೊಳಗೆ ಬರ್ತಾ ಇತ್ತ, ಇದು ಲಿಫ್ಟ್ ಇರಿಗೇಷನ್ ಬರ್ತಾ ಇತ್ತಲ್ಲ. ಅವಾಗ ಅಲೋಕೇಶನ್ ಮಾಡಿರೋದೇ ನಾವು ಅಷ್ಟು. ಎಲ್ಲ ಕೆರೆಗೂ ಈಗ ನಾವು ಮತಗಂಗೆ ಇಂಪಾರ್ಟೆಂಟ್ ಮಾಡಿದೀವಿ, ಅದಕ್ಕೂ ನೀವು ಫುಲ್ ಪ್ರಮಾಣದಲ್ಲಿ ಮಾಡಿಲ್ಲ. ಅದಕ್ಕೂ ಫಾರ್ಟಿ ಪರ್ಸೆಂಟ್ ನೀರು ಮಾತ್ರ ಅದಕ್ಕೆ ಹೋಗಂಗೆ ಮಾಡಿರ್ತಕ್ಕಂಥದ್ದು. ಈಗ ದೊಡ್ಡಗುಣಿ ಕೆರೆ ಮಾಡಿದಾಗ ದೊಡ್ಡಗುಣಿ ಕೆರೆ ತುಂಬಲೇ ಇಲ್ಲ. ಈಗ ಒಂದು ಕ್ಲೀನಾಗಿ ಅಂಡರ್ ಗ್ರೌಂಡ್ ವಾಟರ್ ಚಾರ್ಜ್ ಆಗುತ್ತಲ್ಲ, ಆರು ತಿಂಗಳು ಒಂದೇ ಸಮ ನೀರು ಹೊಡೆದಾಗ ಆಟೋಮೆಟಿಕಲಿ ಅಂಡರ್ಗ್ರೌಂಡ್ ವಾಟರ್ ಚಾರ್ಜ್ ಆಗುತ್ತೆ. ಅದರಿಂದ ಅಲ್ಲಿರ್ತಕ್ಕಂಥ ನೀರಿನ ಸಮಸ್ಯೆ ಬಗೆಹರಿತೈತೆ. ಅದು ನಾವು ಕುಡಿಯೋಕೆ ನೀರು ಕೊಡೋಕೆ ಆಗ್ತಿರ್ಲಿಲ್ಲ ಅಂತಂದ್ರೆ ಈಗ ಸಫಿಷಿಯೆಂಟ್ ಆಗಿ ಕುಡಿಯೋಕೆ ನೀರು ಕೊಡ್ತೀವಿ. ರೈತರು ಚೆನ್ನಾಗಿದ್ದಾರೆ, ಒಳ್ಳೆ ಅಂಟರ್ ಅಂತರ್ಜಲ ಇಂಪ್ರೂವ್ ಆಗಿದೆ, ಏನು ಪ್ರಾಬ್ಲಮ್ ಇಲ್ಲ.
ಆರ್ ಎಸ್ ಎಸ್ ಇಂದ ಒಂದು ಬ್ಯಾನ್ ಮಾಡಬೇಕು ಅಂತೇಳಿ ಕಾಂಗ್ರೆಸ್ ಸರ್ಕಾರ ಹೊರಟೋದ
ನಾನು ಅದ್ರ ಬಗ್ಗೆ ಏನು ಏನು ಹೇಳ್ಕೋಗಲ್ಲ. ಅವೆಲ್ಲ ಸುಮ್ಮನೆ ಕೆಲಸದ ಸ್ಟೇಟ್ಮೆಂಟ್ ಕೊಡೋದು, ಅವರಷ್ಟು ಕೊಡೋದು, ಇವರಷ್ಟು ಕೊಡೋದು, ಅದರಿಂದ ಏನು ಯೂಸ್ ಆಗಲ್ಲ. ನಿಮಗೆ ಆಹಾರ ಹಾಕ್ತೀವಿ ಅಷ್ಟೇ. ಪತ್ರಕರ್ತರಿಗೆ ನಾವು ಆಹಾರ ಹಾಕ್ತೀವಿ. ನೀವು ಅವನ ಮೇಲೆ ಬೈದು ಬರೀತೀರಾ, ಇವ್ರು ಅವ್ರ ಮೇಲೆ ಬೈದು ಬರೀತೀರಾ, ಅದರಿಂದ ಏನಾರ ಬೆನಿಫಿಟ್ ಆಗೋದಾದ್ರೆ ಬೇಕಾದ್ರೆ ಹೇಳೋಣ. ಅದರಿಂದ ಏನೂ ಆಗಲ್ಲ, ಯಾಕೆ ಕೊಡ್ಬೇಕು?
ಅಲ್ಲ, ಈಗ ನೀವು ಪರವಾಗಿದ್ದೀರಾ ಅಥವಾ ವಿರೋಧ?
ಹೇಳಿ ಸರ್.
ಇವತ್ತಿನ ಕಾಮಗಾರಿ
ನಮ್ದು ಗಣಿ ಬಾಧಿತ ಪ್ರದೇಶದ ಇದರಲ್ಲಿ ನಾವು ಈಗಾಗಲೇ ಸುಮಾರು ಆರೇಳು ವರ್ಷದಿಂದ ಒಂದು ಆಕ್ಷನ್ ಪ್ಲಾನ್ ಮಾಡಿದ್ದು. ಈಗ ಅದು ಕೆಲಸಗಳನ್ನ ಈಗ ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ರೋಡ್ಗೆ ಹದಿನೈದು ಕೋಟಿ ರೂಪಾಯಿ ಹಾಕಿದ್ವಿ. ಮತ್ತೆ ಪಕ್ಕದ್ದು ಅಣ್ಣಳ್ಳಿ ರೋಡ್ಗೆ ಮೂವತ್ತು ಕೋಟಿ ಹಾಕಿದ್ವಿ. ಮತ್ತೆ ಬಡ ಬಡವಪಾಳ್ಯ ರೋಡ್ಗೆ ಇಪ್ಪತ್ತ ಎಂಟು ಕೋಟಿ ಹಾಕಿದ್ವಿ. ಮತ್ತೆ ಬೇರೆ ಎಲ್ಲ ಊರುಗಳಿಗೂ ಕೂಡ ಹಾಕಿದೀವಿ. ಅದು ಕೋರ್ಟಲ್ಲಿ ಹರಿಶ್ಚಂದ್ರ ರವಿ ಅಂತ ಹೇಳ್ಬಿಟ್ಟು ಅದು ಕೋರ್ಟ್ಗೆ ಹಾಕೊಂಡಿದ್ರು. ಅದನ್ನು ಕೂಡ ಇವಾಗ ಕ್ಲಿಯರ್ ಮಾಡ್ತೀವಿ. ಅದು ಕ್ಲಿಯರ್ ಮಾಡಿದ್ರೆ ಈ ಭಾಗದಾಗ ಎಲ್ಲ ಪ್ರತಿ ಹಳ್ಳಿಗೂ ಕೂಡ ಕಾಂಕ್ರೀಟ್ ರಸ್ತೆ ಮಾಡ್ತಕ್ಕಂಥದ್ದನ್ನ ಮಾಡ್ತೀವಿ. ದೊಣೆಗಂಗಕ್ಕೆ ನಾವು ಒಂಬತ್ತು ಕೋಟಿ ರೂಪಾಯಿ ಹಾಕಿದ್ವಿ. ಈ ಕಡೆಯಿಂದ ನಾಲ್ಕು ಕೋಟಿ, ಆ ಕಡೆಯಿಂದ ನಾಲ್ಕು ಕೋಟಿ. ದೊಣೆಗಂಗ ಊರೊಳಗೂ ಒಂದು ಕೋಟಿ ರೂಪಾಯಿ ಹಾಕಿದ್ವಿ. ಪ್ರತಿ ಊರಿಗೂ ಹಾಕಿ, ದೊಡ್ಡಗುಣಿಗೆ ಹಾಕಿದೀವಿ, ದೇವರಟ್ಟಿಗೆ ಹಾಕಿದೀವಿ, ಮಾವನಹಳ್ಳಿ ಹಟ್ಟಿಗೆ ಹಾಕಿದೀವಿ, ಹೊನ್ನನಹಳ್ಳಿಗೆ ಹಾಕಿದೀವಿ. ಆಮೇಲೆ ಈಗ ಹೊನ್ನನಹಳ್ಳಿ ದೇವಸ್ಥಾನಕ್ಕೂ ಕೂಡ ಹಾಕಿದೀವಿ. ಆಮೇಲೆ ಮಾವನಹಳ್ಳಿಲಿ ಸಮುದಾಯ ಭವನ ಕಟ್ಕೊಂತೀವಿ ಕರಿಯಮ್ಮ ದೇವರು, ಅದಕ್ಕೆ ಐವತ್ತು ಕೋಟಿ ಐವತ್ತು ಲಕ್ಷ ಹಾಕಿದೀವಿ. ಎಲ್ಲ ಈ ಭಾಗದಲ್ಲಿ ಪೂರಾ.
ಒಟ್ಟು ಎಷ್ಟು ಕೋಟಿ ಅನುದಾನ?
ಹಾಂ ಹಾಂ ಒಳ್ಳೊಳ್ಳೆ ಒಳ್ಳೊಳ್ಳೆ ಕೆಲಸ ಮಾಡಲಿ ಅಂತ ಹೇಳ್ತೀರಾ?
ಮುಂದೆ ಚೆನ್ನಾಗಿರ್ಬೇಕು, ಒಳ್ಳೊಳ್ಳೆ ಕೆಲಸ ಮಾಡಲಿ, ಮಾಡ್ತಾವ್ರೆ, ಮಾಡುವವ್ರಿ.
ಹಾಂ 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 ಹಾಂ
ಮುಂದೂ ಮಾಡ್ತಾರೆ, ಈಗಲೂ ಮಾಡ್ತಾರೆ. ಆ ನಂಬಿಕೆ
ಬರೋಂಥ ದಿನದಲ್ಲಿ ಮುಂದೆ ವಾಸಣ್ಣನ್ನೇ ಮತ್ತೆ ಜಯಶೀರ್ ನಾಯಕ್ ಕರ್ಕೊಂಬತ್ತೀವಿ ಅನ್ನೋ ಒಂದು ಭರವಸೆ ಕೊಡ್ತಾ ಇದ್ದೀವಿ.
ಯಾವ ಊರು ನಿಮ್ಮದು?
ಎಮ್ಮೆ ದುಡ್ಡಿ.
ಏನು ಆಟೋ ಓಡಿಸ್ತಾ ಇದ್ದೀರಾ?
ಹ್ಞೂ
ಇಷ್ಟು ವರ್ಷದಿಂದ ಓಡ್ಸೋಕೆ ಕಷ್ಟ ಆಗ್ತಿತ್ತಾ?
ಹ್ಞೂ
ಈಗ ರೋಡ್ ಮಾಡಿರೋದು, ರಸ್ತೆ ಮಾಡಿರೋದು ಅಂತ ಏನು ಅನ್ಸುತ್ತೆ ನಿಮಗೆ?
ಸಂತೋಷ ಆಯ್ತು.
ಹಾಂ, ಎಮ್ ಎಲ್ ಎ ಅವ್ರಿಗೆ ಏನು ಹೇಳ್ತೀರಾ?
ಎಮ್ ಎಲ್ ಎ ಧನ್ಯವಾದ ಹೇಳ್ತೀನಿ ಹ್ಞೂ, ಒಳ್ಳೆ ಕೆಲಸ ಮಾಡ್ಯಾವ್ರೆ.
ಅಷ್ಟೇ, ಇನ್ನೇನಿಲ್ಲ. ಹಾಂ
ಅರ್ಜೆಂಟ್ ರೋಡ್ ಆಗ್ಬಿಟ್ರೆ ಎಲ್ಲ ಸಾರ್ವಜನಿಕರಿಗೂ ಅನುಕೂಲ ಆಗುತ್ತೆ.
ಹಾಂ ಹಾಂ,
ಒಳ್ಳೇದು ಮಾಡ್ಯಾವ್ರೆ, ಒಳ್ಳೇದಾಗಲಿ.
ಬಸ್ ಗಿಸ್ ಏನು ಬೇಡವಾ ನಿಮಗೆ? ಬಸ್ ವ್ಯವಸ್ಥೆ ಏನು ಬೇಡವಾ?
ಬಸ್ಸು ಬ ಬಸ್ಸಿಗೂ ಹಾಕ್ಲಿ,
ಹಾಕ್ಲಿ ಹಾಕ್ಲಿ ಬಸ್.
ಹಾಂ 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 ಹಾಂ
ಹತ್ತಾರು ಅನುಕೂಲ ಅನುಕೂಲ ಆಗ್ಲಿ ಭಯ.
ಸಾರ್ವಜನಿಕರಿಗೂ ಒಳ್ಳೇದಾಗೋದು ಬೇಕು.
ಸರ್, ಈಗ ಒಂದು ಇಪ್ಪತ್ತು ವರ್ಷದಿಂದ ರೋಡು ಅಭಿವೃದ್ಧಿ ಇರಲಿಲ್ಲ. ಇವತ್ತು ವಾಸಣ್ಣ ನಮ್ಮ ಕಣ್ ತೆರ್ಸ್ಯಾರೆ. ಹಾಗೂ ನಮ್ಮ ವಾಸಣ್ಣ ನಮ್ಮನ್ನೆಲ್ಲರನ್ನೂ ಒಂದು ಮಟ್ಟಕ್ಕೆ ತಗೊಂಡೋಗಿದ್ದಾರೆ. ಅವರಿಗೆ ತುಂಬ ಹೃದಯ ಧನ್ಯವಾದಗಳು. ಹಾಗೂ ಈ ರೋಡ್ ಮಾಡಿರೋದಕ್ಕೆ ತುಂಬ ತುಂಬಾನೇ ಸಂತೋಷ. ವಾಸಣ್ಣಗೆ ಮುಂದೆ ಬರೋ ಓಟನ್ನೆಲ್ಲ ನಾವೇ ಮುಂದೆ ವಾಸಣ್ಣನ ವಿನ್ ಮಾಡ್ತೀವಿ ಅನ್ನೋ ಒಂದು ಭರವಸೆ.
ಎಲ್ಲ ಪರದಾಡ್ತೀವಿ.
ಪರದಾಡ್ತೀವಿ, ಅದಂತೂ ಗ್ಯಾರಂಟಿ. ಮುಂದೆಲ್ಲ ಬರೋ ದಿನ ವಾಸಣ್ಣಂಗೆ ಓಟು.
ಫಲವೋ ಏನೋ ಗೊತ್ತಿಲ್ಲ, ಇವತ್ತು ಶಾಸಕರು ಬಂದು ಉದ್ಘಾಟನೆ ಮಾಡಿದ್ದಾರೆ, ಇದಕ್ಕೇನು ಹೇಳ್ತೀರಾ ನೀವು?
ಒಳ್ಳೇದಾಗಲಿ ಸರ್, ಒಳ್ಳೇದಾಗಲಿ.
ಹಾಂ ಹಾಂ
ಅಲ್ಲೂ ಅಲ್ಲೂ ಒಂದು ಸ್ವಲ್ಪ ಪರದಾಡಿ ಒಳ್ಳೇದು ಮಾಡಿ.
ಹ್ಞೂ ಅವ್ರು ಶಾಸಕರು ಸ್ವಲ್ಪ ಏನೋ ನೀವು ಇದಾಗಿ ಮಾತಾಡಿದ್ರಿ.
ನಾವು ಇವತ್ತು ಅದೇ ಮಾತಾಡ್ತೀನಿ, ಕೆಟ್ಟದೇ ಮಾತಾಡಿಲ್ಲ ನಾನು.
ಹಾಂ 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 ಒಟ್ಟಾರೆ ನಮ್ಮ ಕೆಲಸ ಕೆಲಸ ಮಾಡಿಕೊಟ್ಟಿದ್ರೆ ಖುಷಿ ಇದೆ.
ಹ್ಞೂ, ನಾನು ಒಬ್ಬರು ಕೇಳ್ತಾ ಇಲ್ಲ, ಸಾರ್ವಜನಿಕರಿಗೆ ಎಲ್ಲರಿಗೂ.
ಹಾಂ ಹ್ಞೂ
ಇಲ್ಲಿ ಇಲ್ಲಿರೋರೆಲ್ಲ ನಮ್ಮ ನಮ್ಮರೇ.
ಹ್ಞೂ ಹ್ಞೂ ಸರಿ ಸರಿ ಗೌಡ್ರೆ.
ಅವ್ರಿಗೆ ಕೇಳ್ತಾ ಇದ್ದೀನಿ.
ಗ್ರಾಮ ಪಂಚಾಯತಿ ಸದಸ್ಯ ಲೋಕೇಶ್ ಅಂತ ನಮ್ಮ ಹೆಸರು. ಇವತ್ತೊಂದು ಕಾರ್ಯಕ್ರಮದಲ್ಲಿ ಮಾನ್ಯ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ಶ್ರೀನಿವಾಸ್ ಅವರು ಬಂದು ಒಂದು ರಸ್ತೆ ಅಭಿವೃದ್ಧಿ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ, ಶಂಕುಸ್ಥಾಪನೆ ಮಾಡಿದ್ದಾರೆ. ಇದು ಏನಾಗಿದೆ ಅಂದರೆ, ಹಿಂದೆ ಸುಮಾರು ಅರವತ್ತು ಅರವತ್ತೈದು ವರ್ಷಗಳ ಹಿಂದೆ ನಮ್ಮ ಮೈಸೂರು ಸಿಮೆಂಟ್ ಕಂಪ್ನಿ ಪ್ರಾರಂಭ ಆದಾಗ ಅಲ್ಲಿ ಸಿ ಸಿ ರಸ್ತೆ ಪ್ರಾರಂಭ ಆಗಿತ್ತು. ಅವತ್ತಿಂದ ಇವತ್ತುವರೆಗೂ ಆ ರಸ್ತೆ ಶಿಥಿಲವಾದರೂ ಕೂಡ ಅದ್ರ ಕಡೆ ಗಮನ ಹರಿಸೋಕ್ಕಾಗಿರಲಿಲ್ಲ. ಅದು ಕಾರಣ ಯಾಕೆಂದರೆ ಶಾಸಕರು ಕೂಡ ಅದಕ್ಕೆ ಅನುದಾನ ಹಾಕೋಕ್ಕಾಗಿರಲಿಲ್ಲ. ಯಾಕೆಂದರೆ ಇದು ಸರ್ ಕಂಪ್ನಿಯ ಹ್ಯಾಂಡ್ ಓವರಲ್ಲಿ ಇತ್ತು ರಸ್ತೆ, ಹಂಗಾಗಿ ಇದಕ್ಕೆ ಅಭಿವೃದ್ಧಿ ಮಾಡೋಕ್ಕಾಗಿರಲಿಲ್ಲ. ಮತ್ತು ನಾವೆಲ್ಲ ಸ್ಥಳೀಯ ನಾಯಕರುಗಳೆಲ್ಲ ಹೋರಾಟ ಮಾಡಿ ಕಂಪ್ನಿಯವ್ರಿಗೆ ಹೋಗಿ ಮುಗಿಬಿದ್ದು, ಈಗ ರಸ್ತೆನ ಇಲ್ಲ ನಮ್ಮ ಸರ್ಕಾರಕ್ಕೆ ಹ್ಯಾಂಡ್ ಓವರ್ ಮಾಡಿಕೊಡಿ, ಇಲ್ಲ ನೀವು ಅಭಿವೃದ್ಧಿ ಮಾಡಿ ಅಂತ ಹೋರಾಟ ಮಾಡಿದಾಗ ಅವ್ರೇನು ಮಾಡಿದ್ರು, ನಮ್ಮ ಕೈಲಿ ಅಭಿವೃದ್ಧಿ ಮಾಡೋಕ್ಕಾಗಲ್ಲ ಅಂತೇಳಿ ಈ ರಸ್ತೆನ ಜಿಲ್ಲಾ ಪಂಚಾಯತಿ ಇಲಾಖೆಗೆ ಅವರು ಶರಣಾಗತಿ ಮಾಡಿದ್ರು. ಅದಾದ ನಂತರ ಶಾಸಕರೆಲ್ಲ ನಾವೆಲ್ಲ ನಮ್ಮ ಗ್ರಾಮದ ನಮ್ಮ ಸ್ಥಳೀಯ ಮುಖಂಡರಿಗೆಲ್ಲ ಹೋಗಿ ಮನವಿ ಮಾಡಿದಾಗ ಅವ್ರು ಈ ಭಾಗಕ್ಕೆ ಹೆಚ್ಚಿನ ಒತ್ತು ಕೊಟ್ಟು ಈ ಗಣಿ ಬಾಧಿತ ಪ್ರದೇಶದ ಅನುದಾನದಲ್ಲಿ ಅಂದರೆ ಮೊದಲನೇ ಆದ್ಯತೆ ಕೊಟ್ಟು ಇದೊಂದು ಸುಮಾರು ಒಂದು ಎಂಟರಿಂದ ಹತ್ತು ಕಿಲೋಮೀಟರ್ ಇರುವಂಥ ವಿಸ್ತೀರ್ಣ ಡಿಸ್ಟೆನ್ಸ್ ಇರುವಂಥ ರಸ್ತೆನ ಅಭಿವೃದ್ಧಿ ಮಾಡೋದಕ್ಕೆ ತುಂಬ ಮನಸ್ಸನ್ನು ತುಂಬ ಮನಸಾರ ಒಪ್ಕೊಂಡು ಮಾಡಿದ್ದಾರೆ. ತುಂಬ ಮೆಚ್ಚುಗೆ ಆದಂಥ ಕೆಲಸ. ಈ ಈ ಕೆಲಸ ಕೆಲಸ ಮಾಡಿರೋದ್ರಿಂದ ನಾವು ನಮ್ಮ ಶಾಸಕರಿಗೆ ತುಂಬ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ.